ಗಳನ್ನ ಡಾಕ್ಟರ್ಗಳನ್ನಾಗಿ ಮಾಡಿದಂಥ ಟೀಚರ್ ನಾನು. ಹಿಂಗೆಲ್ಲ ಜಂಬ ಕೊಚ್ಕೊತಾ ಇರ್ಬೇಕು, ನಿಮ್ಮ ಮಕ್ಕಳಿಗೂ ಅದನ್ನ ಹೇಳ್ಕೊಡ್ಬೇಕು. ಏನ್ ಅಚೀವ್ ಮಾಡಿದ್ರು ಕೂಡ ನೋಡಿ ಎಷ್ಟು ಚೆನ್ನಾಗಿ ಖುಷಿ ಆಗುತ್ತೆ ರೀ. ಈ ಸಂಸ್ಥೆಯಲ್ಲಿ ಆ ಹೆಣ್ಮಗಳು ತೊಂಬತ್ತಾರು ಪಾಯಿಂಟ್ ಎಂಟು and hundred percent result. And ಮತ್ ತಂದೆ ತಾಯಿಗಳಿಗೆ ಪದೇ ಪದೇ ನಾನು ಈ ಮಾತನ್ನು ಹೇಳ್ತೀನಿ, ಯಾಕಂದ್ರೆ ನಾವೆಲ್ಲ ತೀರಾ ಹಳ್ಳಿ ಪಳ್ಳಿಯಿಂದ ಬಂದಿರೋರು. ನಾನು ನೋಡ್ತೀನಿ ವಿಜಯನಗರದಲ್ಲಿ ನನ್ನ ನೆಂಟರ ಮನೆಗೆ ಹೋಗಿದ್ದೀನಿ, ಮುನ್ರಾಜು ಅಂತ ಮನೆಗೆ ಹೋದೆ. ಓ, ನಮ್ಮ ಡಾಕ್ಟರ್ ಬಂದಿದ್ದಾರೆ, ಬನ್ನಿ ಡಾಕ್ಟ್ರೆ ಟೀ ಕುಡೀರಾ, ಕೂತ್ಕೊಂಡೆ. ನೋಡ್ತೀನಿ ಮಗಳು ಎಷ್ಟು ಚೆನ್ನಾಗಿ ಹೋಮ್ವರ್ಕ್ ಬರಿತಾ ಅವಳಲ್ಲ. ಅವ್ರಿಗೆ ಹೇಳಿದ್ರು, ಡಾಕ್ಟ್ರೆ ನನ್ನ ಮಗಳು ಡಾಕ್ಟ್ರೆ ಎಷ್ಟು ಚೆನ್ನಾಗಿ ಓದ್ತಾಳೆ ಗೊತ್ತಾ, ನಿಮ್ ಥರನೇ ಡಾಕ್ಟರ್ ಆಗ್ತಾಳೆ ಅಂದ್ರು. ನನಗೆ ಭಾರಿ ಖುಷಿ ಆಯ್ತು. ಅಷ್ಟೊತ್ತಿಗೆ ಬಂದ ಆ ಕಡೆಯಿಂದ ಮಗ ಬ್ಯಾಟ್ ಹಿಡ್ಕೊಂಡ ಟಕ ಟಕ ಅಂತ ಬಂದ ನೋಡಿ, ಪರೋಡಿ ನನ್ನ ಮಗ, ಅವಳ ಕಾಲ್ ಕೆಳಗಡೆ ತೂರಿಸ್ಬೇಕು. ಆಮೇಲೆ ಇನ್ನೊಂದಿನ ರಾಜಾಜಿನಗರಕ್ಕೆ ಇನ್ನೊಬ್ಬರ ಮನೆಗೆ ಹೋಗ್ತೀನಿ, ಡಾಕ್ಟ್ರೆ ನನ್ನ ಬಾಮೈದನ ಮನೆಗೆ ಹೋಗಿದ್ದೆ ಮುನ್ರಾಜ ಮನೆಗೆ, ಅವ್ರ ಮಗಳು ಎಷ್ಟು ಚೆನ್ನಾಗಿ ಗೊತ್ತಾಳೆ ಡಾಕ್ಟ್ರೆ, ನನ್ನ ಮಗಳು ಇದ್ದಾಳೆ ನೋಡಿ ಮೊಬೈಲ್ ಹಿಡ್ಕೊಂಡು, ಇವಳು ನಾವು ಕಾಲ್ ಕೆಳಗಡೆ ತೂರಿಸ್ಬೇಕು. ದಯವಿಟ್ಟು ನಿಮ್ಮ ಮಕ್ಕಳನ್ನ ಬೇರೆಯವ್ರ ಕಾಲ್ ಕೆಳಗಡೆ ತೂರಿಸ್ಬೇಡಿ, ಇದು ನನ್ನ ಮನವಿ ತಂದೆ ತಾಯಿಗಳಲ್ಲಿ. ನಿಮ್ಮ ಮಗ ಐವತ್ತೈದು ತಗೊಂಡಿದ್ರೆ ಆ ತೊಂಬತ್ತೆಂಟು ಪರ್ಸೆಂಟ್ ಬಂದಿರೋ ಹುಡುಗಿ ಕಾಲ್ ಕೆಳಗಡೆ ತೂರಿಸ್ಬೇಡಿ. ಅವನಿಗೊಂದು ಬೆತ್ತಟ್ಟಿ, ಲೇ ಮಗನೇ ಸೈಕಲ್ ಕೊಡಿಸ್ತೀನಿ ಅಂದ್ರೆ ಅವ್ನು ತೊಂಬತ್ತೆಂಟಕ್ಕೆ ಬರ್ದಿದ್ರು ಪರವಾಗಿಲ್ಲ, ಎಪ್ಪತ್ತೈದಕ್ಕೆ ಬರ್ತಾನೆ. ನೀವು ಕಾಲ್ ಕೆಳಗಡೆ ತೂರಿಸ್ಬಿಟ್ರೆ ಮೂವತ್ತೈದಕ್ಕೆ ಹೋಗ್ಬಿಡ್ತಾನೆ. ಮಕ್ಕಳಿಗೆ ಅವಮಾನ ಮಾಡಬೇಡಿ ಪ್ಲೀಸ್. ನಾನು ಬಹಳ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ತುಂಬಾ ಜನ ಈ ಕೆಲಸ ಮಾಡ್ತೀರಿ, ಇದು ಇಂಡಿಯನ್ ಮೆಂಟಾಲಿಟಿ.